ಆನೇಕಲ್ ತಾಲೂಕಿನ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೊಪ್ಪಹಳ್ಳಿ ಗ್ರಾಮದ ರಸ್ತೆಯಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಮತ್ತು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಹಾಗೂ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಮತ್ತು ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆ ಮತ್ತು ಅಲಿಂಕೋ ಸಂಸ್ಥೆ ಸಹಯೋಗದಲ್ಲಿ ಆನೇಕಲ್ ತಾಲೂಕಿನ ವಿಶೇಷ ಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಸಾಧನ ಸಲಕರಣೆಗಳ ವಿತರಣಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಹಾಗೆಯೇ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ವಿಶೇಷ ಮಹಿಳಾ ದಿನಾಚರಣೆ ಆಚರಿಸಲಾಯಿತು ಮತ್ತು 2023-24ನೇ ಸಾಲಿನ ನರೇಗಾ ಮತ್ತು 15ನೇ ಹಣಕಾಸು ಯೋಜನೆಯ ಸಾಮಾಜಿಕ ಲೆಕ್ಕ ಪರಿಶೋಧನೆ ಗ್ರಾಮ ಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಿಡಿಹೊಸಕೋಟೆ ಮುನಿಕೃಷ್ಣರವರು ಮಾತನಾಡಿ, ನನಗೆ ಸಿಕ್ಕಿರುವ ಅವಕಾಶದಲ್ಲಿ ಏನಾದರೂ ಉತ್ತಮವಾದ ಕೆಲಸ ಮಾಡಬೇಕು, ನನ್ನಿಂದ ನಾಲ್ಕು ಜನಕ್ಕೆ ಉಪಯೋಗವಾಗುವಂತಹ ಕಾರ್ಯಕ್ರಮಗಳು ರೂಪಿಸಬೇಕು ಎಂಬುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಪ್ರಥಮವಾಗಿ ಆಯೋಜಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಮಾದರಿ ಪಂಚಾಯಿತಿಯನ್ನಾಗಿ ಮಾಡುವ ನಿಟ್ಟಿನಲ್ಲಿ ಪಂಚಾಯಿತಿ ವ್ಯಾಪ್ತಿಯ ಪ್ರತಿ ಗ್ರಾಮದಲ್ಲಿ ಸಿಸಿಟಿವಿ ಅಳವಡಿಕೆ, ಶುದ್ಧ ಕುಡಿಯುವ ನೀರಿನ ಸೌಲಭ್ಯ, ಒಳಚರಂಡಿ ನಿರ್ಮಾಣ, ಕೆರೆಗಳ ಅಭಿವೃದ್ಧಿ, ರಸ್ತೆಗಳ ಅಭಿವೃದ್ಧಿ ಸೇರಿದಂತೆ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಆದ್ಯತೆ ನೀಡುವ ಮೂಲಕ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯನ್ನು ಮಾದರಿ ಗ್ರಾಮ ಪಂಚಾಯಿತಿ ಮಾಡುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಹೇಳಿದರು. ಇನ್ನು ಇವತ್ತಿನ ನನ್ನ ರಾಜಕೀಯ ಬೆಳವಣಿಗೆಗೆ ಮುಖ್ಯವಾದವರು ಸಿಡಿಹೊಸಕೋಟೆ ಗ್ರಾಮಸ್ಥರು ಮತ್ತು ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು ಆಗಿದ್ದಾರೆ ಎಂದು ಸ್ಮರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಇಒ ಮಂಜುನಾಥ್, ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಶ್ರೀಮತಿ ಚಿನ್ನಮ್ಮ, ಪಿಡಿಒ ರಮೇಶ್, ಕಾರ್ಯದರ್ಶಿ ಸುಬ್ರಹ್ಮಣಿ, ಮುಖಂಡರಾದ ಸಿಕೆ ಚಿನ್ನಪ್ಪ, ಬ್ಯಾಡಿರಹಳ್ಳಿ ಲೋಕೇಶ್, ಆದೂರು ಮಹದೇವಯ್ಯ, ಹೊನ್ನಕಳಸಾಪುರ ಬಾಬು, ಸಿಡಿಹೊಸಕೋಟೆ ರಘು, ಸುರಗಜಕ್ಕನಹಳ್ಳಿ ದೇವರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಸಿಬ್ಬಂದಿ ವರ್ಗ ಮತ್ತು ಅಂಗನವಾಡಿ ಆಶಾ ಕಾರ್ಯಕರ್ತರು, ಸ್ತ್ರೀಶಕ್ತಿ ಗುಂಪುಗಳು ಮತ್ತು ವಿಶೇಷ ಚೇತನರು ಭಾಗವಹಿಸಿದ್ರು.
ಸಂಯುಕ್ತ ರಾಷ್ಟ್ರಗಳು ಘೋಷಣೆ ಮಾಡಿದ್ವು. ಈ ದಿನದ ಮುಖ್ಯ ಉದ್ದೇಶ ಅಂತಂದ್ರೆ ಮಹಿಳೆಯರನ್ನ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಹಾಗೂ ಇನ್ನಿತರ ಕ್ಷೇತ್ರಗಳಲ್ಲಿ ಅವಳನ್ನ ಸ್ವಾವಲಂಬಿಯನ್ನಾಗಿ ಮಾಡುವುದು. ಸಮಾಜ ರೂಪಿಸುವಲ್ಲಿ ಪ್ರತಿಯೊಬ್ಬರ ದೊಡ್ಡ ವೇದಿಕೆ ಆಗಿರುತ್ತದೆ. ಹೆಣ್ಣು ದೀಪದಂತೆ, ಹೆಣ್ಣು ದೀಪದಂತೆ ತಾನುರಿದು ಮನೆ ಬೆಳಗುವಳು. ಹೆಣ್ಣು ದೀಪದಂತೆ ತಾನುರಿದು ಮನೆ ಬೆಳಗುವಳು. ತನ್ನ ಸುಖವನ್ನು ಮರೆತು ಎಲ್ಲರೊಟ್ಟಿಗೆ ಬೆರೆಯುವಳು. ತನ್ನ ಸುಖವನ್ನು ಮರೆತು ಎಲ್ಲರೊಟ್ಟಿಗೆ ಬೆರೆಯುವಳು. ಹೆಣ್ಣಿನ ತ್ಯಾಗ ಪ್ರೀತಿಗೆ ಸರಿಸಾಟಿ ಬೇರಿಲ್ಲ. ಹೆಣ್ಣಿನ ತ್ಯಾಗ ಪ್ರೀತಿಗೆ ಸರಿಸಾಟಿ ಬೇರಿಲ್ಲ. ಹೆಣ್ಣು ಇವಳು ಕರುಣಾಮಯಿ, ತ್ಯಾಗಮಯಿ, ಹೆಣ್ಣು ಜಗದ ಕಂಡು. ಎಲ್ಲಿ ಸ್ತ್ರೀಗೆ ಗೌರವ ಕೊಡುತ್ತಾರೋ.
ಉದಾಹರಣೆಗೆ ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಅಂಗನವಾಡಿ ಕಟ್ಟಡ ಕಟ್ಬೋದು, ಸಂಜೀವಿನಿ ಶೆಡ್ಡು, ಘನತ್ಯಾಜ್ಯ ವಿಲೇವಾರಿ ಘಟಕ, ಕಲ್ಯಾಣಿ ಮಾಡ್ಬೋದು, ಸಂತೆ ಕಟ್ಟಿ, ಆಮೇಲೆ ಶಾಲಾ ರಕ್ಷಣಾ ಗೋಡೆ, ಮಳೆ ನೀರು ಕೊಯ್ಲು, ಅಂಗನವಾಡಿ ಕಟ್ಟಡ, ಶಾಲಾ ಶೌಚಾಲಯ, ಇತರೆ ಇಂಥ ಸುಮಾರು ಏನಪ್ಪ 265 ಕಾಮಗಾರಿ ತಗೊಳಕ್ಕೆ ಪ್ರಾವಿಷನ್ ಇದೆ. ಉದಾಹರಣೆಗೆ ದನ ಶೆಡ್ಡು, ಮೇಕೆ ಶೆಡ್ಡು, ಬಚ್ಚಲಗುಂಡಿ, ಕೋಳಿ ಶೆಡ್ಡು, ಹಂದಿ ಶೆಡ್ಡು, ಎರೆಹುಳ ತೊಟ್ಟಿ, ತೆರಗಬಾವಿ, ಕೃಷಿ ಹೊಂಡ. ಆಮೇಲೆ ತೋಟಗಾರಿಕೆ ಇಲಾಖೆಯಿಂದ ಮಾವು ತಗೋಬಹುದು, ಬಾಳೆ, ಪಪ್ಪಾಯಿ, ದಾಳಿಂಬೆ, ಸೀಬೆ, ಹುಣಸೆ, ನೇರಳೆ, ಸೀತಾಫಲ, ನುಗ್ಗೆ, ನೆಲ್ಲಿ, ಹಲಸು, ಗುಲಾಬಿ, ಮಲ್ಲಿಗೆ, ತೆಂಗು, ಪೇರು, ಡ್ರ್ಯಾಗನ್ ಫ್ರೂಟ್, ಬಾಳೆಹಣ್ಣು, ಕರಿಬೇವು, ವೀಳ್ಯದೆಲೆ ಇಷ್ಟೆಲ್ಲವನ್ನು ಕೂಡ ಏನಪ್ಪ ನರೇಗಾದಲ್ಲಿ ತೋಟಗಾರಿಕೆ ಇಲಾಖೆ ತಗೋಬಹುದು. ಆಮೇಲೆ ರೇಷ್ಮೆ ಇಲಾಖೆಯಿಂದ ಹೊಸ ನಾಟಿ ಹಾಕಬಹುದು, ನರ್ಸರಿ ಮಾಡ್ಕೋಬಹುದು. ಆಮೇಲೆ ಅರಣ್ಯ ಇಲಾಖೆಯಿಂದ ಮಾಗಣಿ ಸಸಿ, ಹೆಬ್ಬಾಯಿ, ಆಗಸೆ.
ಗ್ರಾಮ ಪಂಚಾಯಿತಿಗಳಲ್ಲಿ ಇರ್ತಕ್ಕಂಥ ಸ್ತ್ರೀ ಶಕ್ತಿ ಸಂಘಗಳು ಮತ್ತೆ ಇತರ ಇಂಡಿವಿಜುವಲ್ಸ್ ಅಂದ್ರೆ ವೈಯಕ್ತಿಕ ಫಲಾನುಭವಿಗಳಿಗೆ ಬ್ಯಾಂಕ್ ಮೂಲಕ ಯಾವ ರೀತಿ ಯಾವ್ಯಾವ ಸೌಲಭ್ಯಗಳು ಸಿಗ್ತದೆ ಅಂತ ನಮ್ಮ ವಿದ್ಯಾವತಿ ಮೇಡಮ್ ಅವರು ಅನೇಕ.
ಅವರಿಗೆ KCC Kisan credit card ಮೂಲಕವಾಗಿನೂ ಸಹ ನಿಮ್ಗೆ ಸಾಲ ಸೌಲಭ್ಯ ಸಿಗತ್ತೆ. ಆದ್ರೆ ಅದರಲ್ಲಿ ಮುಖ್ಯವಾಗಿ ಏನು ಅಂತಂದ್ರೆ ಪಾಣಿ ಯಾರ ಹೆಸರಲ್ಲಿರುತ್ತೋ ಅವರಿಗೆ ಪಾಣಿ ಮತ್ತೆ Aadhaar card, photo, PAN card ಇಷ್ಟು ಸಹ ಬ್ಯಾಂಕ್ ತಗೊಂಡೋಗಿ ಕೊಟ್ಟಾಗ ಅದ್ರಲ್ಲಿ ಈಗ ಮೊದಲೆಲ್ಲಾನು ಸಹ 3 ಲಕ್ಷದವರೆಗೂ ಅಷ್ಟೇ ಇತ್ತು ಲೋನ್ಸ್ ಕಿಸಾನ್ ಕ್ರೆಡಿಟ್ ಕಾರ್ಡ್ ಮೂಲಕವಾಗಿ. ಇದು 5 ಲಕ್ಷದವರೆಗೂ ಸಹ ಎಕ್ಸ್ಟೆಂಡ್ ಆಗಿದೆ. ಮತ್ತೆ ಹಾಗೆ ಬ್ಯಾಂಕಿಗೆ ಹೋಗಿ ನೀವು ತಿಳಿಸಿದಾಗ ನಿಮ್ಮ ಒಂದು ಎಕರೆಗಳನ್ನ ನೋಡಿ ಅದ್ರ ಮೂಲಕವಾಗಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ಸೌಲಭ್ಯನೂ ಸಹ ತೆಗೆದುಕೊಳ್ಬಹುದು. ಸೊ ಇದು ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಂತಂದ್ರೆ ಮುಖ್ಯವಾಗಿ ಏನು ಅಂತಂದ್ರೆ ನಿಮ್ಗೆ ಕಾರ್ಡ್ ಕೊಡ್ತಾರೆ, ನಿಮ್ಗೆ ಅವಶ್ಯಕತೆ ಇದ್ದಾಗ ನೀವು ಅದನ್ನ ಬಳಕೆ ಮಾಡಿ ಸಾಲ ತೆಗೆದುಕೊಂಡು ಸೊ ಒಂದೇ ವರ್ಷದಲ್ಲಿ ಕ್ಲಿಯರ್ ಮಾಡಿದ್ರಿ ಅಂತಂದ್ರೆ 4% ವರೆಗೂ ವರ್ಷಕ್ಕೆ ಬಡ್ಡಿ ಇರುತ್ತೆ. ಒಂದು ವೇಳೆ ಲಾಂಗ್ ಟರ್ಮ್ ತಗೊಂಡ್ವಿ 2 ಲಕ್ಷ 2 ವರ್ಷದವರೆಗೂ ಸಹ ತೆಗೆದುಕೊಂಡ್ರಿ ಅಂತಂದ್ರೆ 7% ಅಂದ್ರೆ ವರ್ಷಕ್ಕೆ 7% ಇರುತ್ತೆ. ತಿಂಗಳಿಗೆ 70 ಪೈಸೆ ಅಥವಾ 40 ಪೈಸೆ ಒಂದ್ ವರ್ಷದೊಳಗೆ ಕ್ಲಿಯರ್ ಮಾಡಿದ್ರೆ. ಸೊ ಇದು ಯಾರೆಲ್ಲ ಒಂದು ಅಗ್ರಿಕಲ್ಚರ್ ವ್ಯವಸಾಯ ಮಾಡೋರಿದ್ದೀರಾ ಆ ಸೌಲಭ್ಯನೂ ಸಹ ದಯವಿಟ್ಟು ತೆಗೆದುಕೊಳ್ಳಿ ಅಂತಾನೆ ಹೇಳ್ಕೊಳ್ತಿದ್ದೀನಿ. ಮತ್ತೆ ಹಾಗೆ ಸ್ವಸಹಾಯ ಸಂಘದವರು ಇರುವಂತಹ ಪ್ರತಿಯೊಬ್ಬರಿಗೂ ಸಹ ನಿಮ್ಗೆಲ್ಲರಿಗೂ ಸಹ ಒಂದು ತರಬೇತಿ NRLM ಕಡೆಯಿಂದನೂ ಸಹ ತರಬೇತಿ ಸಿಗತ್ತೆ. ಹಾಗೆ ಒಂದು ದಿನದ ಮಟ್ಟಿಗೆ ಕೆನರಾ ಬ್ಯಾಂಕಿಂಗ್ ಸಹ ತರಬೇತಿ ಸಿಗತ್ತೆ. ಆ ತರಬೇತಿನ ಸರಿಯಾಗಿ ತೆಗೆದುಕೊಂಡು ಸೊ ನೀವು ಸ್ವ ಉದ್ಯೋಗಗಳನ್ನು ಮಾಡ್ಲಿಕ್ಕೆ ಬ್ಯಾಂಕಿನ ಮೂಲಕವಾಗಿ MSME loan ಅಂತ ಹೇಳಿ ಸಿಗತ್ತೆ. ಸೊ ಇದು ಸಣ್ಣ ಉದ್ಯಮದಾರರು ಅಂತ ಹೇಳಿ ಗುರುತಿಸಿ ನಿಮಗೆ ಸಾಲ ಸೌಲಭ್ಯನ ನೀಡುವಂತದ್ದು. ಮತ್ತೆ ಅದ್ರ ಜೊತೆಗೆ ಸಬ್ಸಿಡಿ, ಒಂದು ವೇಳೆ ನೀವು ದೊಡ್ಡ ಮಟ್ಟದಲ್ಲಿ ಏನಾದ್ರೂ ಟೈಲರ್ ಮಿಷನ್ಸ್ ನ ತೆಗೆದುಕೊಂಡು ನಿಮ್ಮದಾದಂತಹ ಸ್ವ ಉದ್ಯೋಗಗಳನ್ನ ಮಾಡ್ತಿದ್ದೀರಾ ಅಂತಂದ್ರೂ ಸಹ PMFME PMEGP ಯೋಜನೆ ಅಡಿಯಲ್ಲೂ ಸಹ ತೆಗೆದುಕೊಳ್ಬಹುದು. ಸೊ ಇದರಲ್ಲಿ PMFME ಅಂತಂದ್ರೆ ಆಹಾರ ಉತ್ಪನ್ನ ಚಟುವಟಿಕೆಗಳು ಏನಾದ್ರೂ ಒಂದು ಆಹಾರ ಉತ್ಪನ್ನ ಚಟುವಟಿಕೆಗಳು ಏನಾದ್ರೂ ನೀವು ಸ್ವ ಉದ್ಯೋಗಗಳನ್ನ ಪ್ರಾರಂಭಿಸ್ತಿದ್ದೀರಾ ಅಂತಂದ್ರೂ ಸಹ ಇದು ಸಹ ಆನ್ಲೈನ್ ಮೂಲಕ PMFME PM.
ಮಹತ್ವಾಕಾಂಕ್ಷಿ ಯೋಜನೆ. ಈ ಒಂದು ಯೋಜನೆ ಬಂದು ಆಲ್ರೆಡಿ ಎಲ್ಲ ಊರುಗಳಲ್ಲಿ ವರ್ಕ್ ನಡೀತಾ ಇದೆ. ಈಗ ಜಲಜೀವನ್ ಮಿಷನ್ ಯೋಜನೆ ಬಂದು 2019ನೇ ಇಸ್ವಿಯಲ್ಲಿ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು, ಅಕ್ಟೋಬರ್ 2ನೇ ತಾರೀಕು. ಸೊ ನಮಗೆಲ್ಲ ಮಾಹಿತಿ ಬಂದಿದ್ದು 2021ನೇ ಇಸ್ವಿಲಿ ಜಲಜೀವನ್ ಮಿಷನ್ ಯೋಜನೆ ಬರ್ತಾ ಇದೆ, ಸ್ಟಾರ್ಟ್ ಆಗಿದೆ, ವರ್ಕ್ ಎಲ್ಲ ನಡೀತಾ ಇದೆ ಅಂತಕ್ಕಂಥದ್ದು ಗೊತ್ತಾಗಿತ್ತು ನಮ್ಗೆ. ಸೊ ಏನು ಈ ಒಂದು ಯೋಜನೆಯ ಉದ್ದೇಶ ಅಂದ್ರೆ, ಗ್ರಾಮಾಂತರ ಅಂದ್ರೆ ಹಳ್ಳಿಗಳಲ್ಲಿ ವಾಸ ಮಾಡ್ತಕ್ಕಂಥ ಜನಗಳು, ನಾವೆಲ್ಲ ಹಳ್ಳಿಗಳಲ್ಲಿ ವಾಸ ಮಾಡ್ತಕ್ಕಂಥ ಜನಗಳಿಗೆ ಕುಡಿಲಿಕ್ಕೆ ಶುದ್ಧವಾದ ನೀರು ಸಿಗ್ಬೇಕು ಅಂತಕ್ಕಂಥ ಒಂದು ಆಶಾಭಾವನೆ ಇಟ್ಕೊಂಡು ಈ ಒಂದು ಜಲಜೀವನ್ ಮಿಷನ್ ಯೋಜನೆ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ಹಾಗೆ ಈಗ ಈ ಒಂದು ಜಲಜೀವನ್ ಮಿಷನ್ ಯೋಜನೆ ಅಂದ್ರೆ ಅದರದೇ ಆದಂತಹ ಕೆಲವೊಂದು ಗುರಿ ಮತ್ತೆ ಉದ್ದೇಶಗಳನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇದೆ. ಏನಂದ್ರೆ ಈ ಒಂದು ಯೋಜನೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ ಒಂದು ದಿನಕ್ಕೆ 55 ಲೀಟರ್ನ ಕೊಡ್ಬೇಕು ಅಂತಕ್ಕಂಥದ್ದು ಒಂದು ಯೋಜನೆಯ ಉದ್ದೇಶ ಆಗಿದೆ. ಹಾಗೆ ಅಂದ್ರೆ ಕಾರ್ಯಾತ್ಮಕ ನಳ ಸಂಪರ್ಕವನ್ನು ಕೊಡಬೇಕು. ಏನು ಕಾರ್ಯಾತ್ಮಕ ಅಂತಂದ್ರೆ ದಿನದ 24 ಗಂಟೆನೂ ನೀರ್ನ ಕೊಡ್ಬೇಕು ಅಂತಕ್ಕಂಥದ್ದು ಈ ಒಂದು ಜಲಜೀವನ್ ಮಿಷನ್ ಯೋಜನೆಯ ಉದ್ದೇಶ ಆಗಿರುತ್ತೆ. ಹಾಗೆ ಕೆರೆ, ಕುಂಟೆ, ಕಲ್ಯಾಣಿ. ಈಗ ನಮ್ಮೂರಲ್ಲಿ ಎಕ್ಸಾಂಪಲ್ ಒಂದು ಊರಂತ ತಗೊಂಡ್ರೆ ಅದಕ್ಕೆ ಕೆರೆ, ಕುಂಟೆ, ಕಲ್ಯಾಣಿ ಇದ್ದೇ ಇರುತ್ತೆ. ಸೊ ಅದನ್ನ ನಾವು ಪುನಶ್ಚೇತನವನ್ನ ಮಾಡ್ಬೇಕು ಅಂತಕ್ಕಂಥದ್ದು. ಯಾಕೆ ಪುನಶ್ಚೇತನ ಮಾಡ್ಬೇಕು ಅಂದ್ರೆ, ನಾವು ಹಿಂದಿನ ಕಾಲದಲ್ಲೆಲ್ಲ ಏನ್ ಮಾಡ್ತಾರೋ, ಕೆರೆ, ಕುಂಟೆ, ಕಲ್ಯಾಣಿಗಳಲ್ಲಿ ನೀರು ಕುಡಿತಾ ಇದ್ರು. ಸೊ ಇವತ್ತೇನಾಗಿದೆ, ಬೋರ್ವೆಲ್ ಅಲ್ಲಿ 1-1.5 ಸಾಡಿ ಹೋದ್ರು ನೀರ್ ಸಿಗ್ತಾ ಇಲ್ಲ. ಸೊ ಅಂದ್ರೆ ನೀರಿನ ಮಟ್ಟ ಕಮ್ಮಿ ಆಗಿದೆ. ನಾವು ನೀರನ್ನ ಆದಷ್ಟು ಪೋಲ್ ಮಾಡ್ತಕ್ಕಂಥದ್ದು ಜಾಸ್ತಿ ಮಾಡ್ತಾ ಇದೀವಿ.
ಸಾಧನ ಸಲಕರಣೆಗಳ ಅವಶ್ಯಕತೆ ಇರ್ತವೆ. ಅವಶ್ಯಕತೆ ಇರುವಂತ ಸಂದರ್ಭದಲ್ಲಿ ಅವನ್ನ ಪಡೆಯುವಂತಹ ಒಂದು ಶಕ್ತಿ ಎಷ್ಟೋ ಜನದಲ್ಲಿ ಇರಲ್ಲ. ಇವಾಗ ಒಂದು ತಮಗೆ ಹಾಕೊಳ್ಳೋ ಕಿವಿ ಕೇಳಿಸ್ತಿರಲ್ಲ, ಕಿವಿ ಕೇಳಿಸೋಕೆ ಸಂಬಂಧಪಟ್ಟಂತೆ ಹಿಯರಿಂಗ್ ಏಡ್ ಆಗಿರ್ಬೋದು, ಅಥವಾ ಒಂದು ಕ್ಯಾಲಿಪರ್ ಆಗಿರ್ಬೋದು, ಅಥವಾ ಇವಾಗೇನು ಒಂದು ಸಂಸ್ಥೆಯಿಂದ ಕೊಡ್ತಾ ಇರುವಂತಹ ಏನು ಬೈಸೈಕಲ್ ಆಗಿರ್ಬೋದು, ಅದರ ಮಹತ್ವ ಯಾರು ಇರಲ್ವೋ ಅವರಿಗೆ ಗೊತ್ತಿರುತ್ತೆ. ಅದು ಇವಾಗ ನಮಗೆ ಎರಡು ಕೈ ಎರಡು ಕಾಲು ಚೆನ್ನಾಗಿದ್ರೆ ನಮ್ಗೆ ಯಾವುದೇ ರೀತಿಯ ಒಂದು ಅದರ ನೋವು ಆಗಿರ್ಬೋದು, ಅದರ ಬಾಧೆ ಆಗಿರ್ಬೋದು ಗೊತ್ತಿರಲ್ಲ. ಯಾರಿಗಾದ್ರೂ ವ್ಯಕ್ತಿಗೆ ಅಥವಾ ನಮ್ಗೇನೆ ಒಂದು ಕಾಲ್ಗೋ ಕೈಗೋ ಒಂದು ಏಟಾಯ್ತು ಅಂತ ಬಿಟ್ಟು ಹೇಳಿದಾಗ ಅದರ ಮಹತ್ವ ಅವಾಗ ಗೊತ್ತಾಗುತ್ತೆ. ಹಾಗಾಗಿ ಇವತ್ತು ಒಂದು ಬಹುಮುಖ್ಯವಾದ ದಿನ ಅಂತ ಹೇಳ್ಬಿಟ್ಟು ಹೇಳಿದ್ರೆ ತಪ್ಪಾಗ್ಲಾರ್ದು. ಏಕೆಂತ ಹೇಳಿದ್ರೆ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳನ್ನ ನೇರವಾಗಿ ಯಾವುದೇ ರೀತಿಯ ಒಂದು ಮಧ್ಯವರ್ತಿಗಳ ಒಂದು ಹಾವಳಿ ಇಲ್ಲದೆ, ಎಷ್ಟೋ ಜನ ತಾವು ಕೇಳಿರ್ಬೋದು, ನಾವು ಅದು ಕೊಡಿಸ್ತೀವಿ ಇದು ಕೊಡಿಸ್ತೀವಿ, ನಮಗೆ ಆ ದುಡ್ಡು ಕೊಡಿ ಈ ದುಡ್ಡು ಕೊಡಿ ಅಂತ ಅಲ್ಲ. ಮತ್ತೆ ಆ ಕೊಡುವಂತ ಐಟಮ್ಸ್ ಅಲ್ಲಿ ಕೂಡ ಕ್ವಾಲಿಟಿ ಆಗಿರ್ಬೋದು, ಮತ್ತೊಂದು ಇಲ್ಲದೆ ಇರುವಂತದ್ದು ಸಂಸ್ಥೆ ಅಲ್ಲ. ನಾನು ಇವಾಗಲ್ಲ, ನಾನು ಅರೌಂಡ್ 15-16 ವರ್ಷದಿಂದ ಅಲಿಮ್ಕೋ ಸಂಸ್ಥೆ ಜೊತೆಗೆ ನಾನು ಅಲ್ಲಿ ಇದ್ದೆ ಸರ್. ಇವನ್ ಚಿಕ್ಕಬಳ್ಳಾಪುರದಲ್ಲಿ ನಾನು ಕೆಲಸ ಮಾಡುವಾಗ ಕೂಡ ಆ ಟೈಮಲ್ಲೂ ಕೂಡ ಅವ್ರು ಕೊಟ್ಟಂತಹ ಸೇವೆ, ಅವರು ಕೊಟ್ಟಂತಹ ಇದನ್ನ we have to great ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಒಂದು ಪ್ರಶಂಸೆಯನ್ನ ಕೊಡೋಣ. ಹಾಗೇನೆ ಇವತ್ತೇನು ಅರ್ಹರಿಗೆ ಸಿಗಬೇಕಾಗಿರುವಂತಹ ಸವಲತ್ತುಗಳನ್ನು ತಾವು ನಿಮಗೆ ಕೊಡ್ತಾ ಇದ್ವಿ. ಆ ಕೊಡುವಂತಹ ಸವಲತ್ತುಗಳನ್ನ, ಆ ಸೌಲಭ್ಯಗಳನ್ನ ತಾವು ಸದುಪಯೋಗ ಪಡಿಸ್ಕೊಳ್ಳಿ. ಏಕೆಂತ ಹೇಳಿದ್ರೆ ಇವಾಗ ಒಂದು ಟೈಲರಿಂಗ್ ಮೆಷಿನ್ಸ್ ನೀವು ಇಲ್ಲಿ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಮಾರ್ಕೆಟ್ ಅಲ್ಲಿ 6,000ರಿಂದ 7,000 ಅಥವಾ 8,000 ರೂಪಾಯಿ ಆಗುತ್ತೆ. ಆ ರೀತಿಯ ಒಂದು ಮೆಷಿನ್ ಆಪರೇಟೆಡ್ ಟೈಲರಿಂಗ್ ಮೆಷಿನ್ಸ್ ಅನ್ನು ಕೂಡ ನಿಮ್ಮ ಆರ್ಥಿಕವಾಗಿ ನಿಮ್ಮ ಕಾಲ ಮೇಲೆ ನೀವು ನಿಲ್ಕೋಬೇಕು ಅನ್ನೋ ನಿಟ್ಟಲ್ಲಿ ಇವತ್ತು ನಮ್ಮ ಇಂಡಸ್ಟ್ರೀಸ್ ಅಂಡ್ ಕಾಮರ್ಸ್ ಡಿಪಾರ್ಟ್ಮೆಂಟ್ ಇಂದ ಪ್ರತಿಯೊಬ್ಬರು ಅವ್ರ ಮೇಲೆ ಕಾಲಲ್ಲಿ ನಿಂತ್ಕೊಳ್ಳಿ ಅನ್ನೋ ನಿಟ್ಟಲ್ಲಿ ಅವ್ರಿಗೆ ಕೊಡ್ತಾ ಇದ್ವಿ. ಅದನ್ನು ನೀವು ಸದುಪಯೋಗ ಪಡಿಸ್ಕೋಬೇಕು. ಅದನ್ನ ಬಿಟ್ಟು ಇದನ್ನ ಯಾರಿಗೋ ಕೊಟ್ಬಿಡೋದು ಅಥವಾ ಇದನ್ನ ಮತ್ತೆ ಮೂಲೆ ಬಿಸಾಕೋದು ಇದು ಅಂತ ಮಾಡಿದ ಸಂದರ್ಭದಲ್ಲಿ ಹಾಗೆ ಆ ಕೊಟ್ಟಂತಹ ಯಾವುದೇ ರೀತಿಯ ಒಂದು ನಾವು ಪ್ರತಿಫಲ ಅದು ಸಿಗೋದಿಲ್ಲ. ಹಾಗಾಗಿ ಇವತ್ತು ನಮ್ಗೇನು ಆ ಕೊಡ್ತಾ ಇದೀವೋ ಆ ವಸ್ತುಗಳನ್ನ ತಾವೆಲ್ಲರೂ ಸದುಪಯೋಗ ಪಡಿಸ್ಕೋಬೇಕು. ಸದುಪಯೋಗ ಪಡಿಸ್ಕೊಳ್ಳೋ ಜೊತೆಗೆ ನೆಕ್ಸ್ಟ್ ಇನ್ನು ಯಾರಾದ್ರೂ ನಿಮ್ಮಂತವ್ರಿಗೆ ಅಥವಾ ನಿಮ್ಮ ಊರಲ್ಲಿ ಇನ್ಯಾರಾದ್ರೂ ಅರ್ಹರಿದ್ದು ಅವರು ಕೂಡ ಏನಾದ್ರು ಈ ತರ ಬೆನಿಫಿಟ್ಸ್ ಅಥವಾ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ ನಮ್ಮ VRWS MRWS ತಿಳಿಸಿ. ಅವರು VRWS ಊರಲ್ಲೂ ತಿರುಗ್ತಿದ್ದಾರೆ, ಮನೆ ಮನೆಗೂ ಭೇಟಿ ಮಾಡ್ತಿದ್ದಾರೆ. ಭೇಟಿ ಮಾಡೋದ್ರ ಮುಖಾಂತರ ಯಾರಿಗೆ ಪೆನ್ಷನ್ ಬೇಕಾಗಿದೆಯಾ ಅಥವಾ ಯಾರಿಗಾದ್ರೂ ಈ ಸಾಧನ ಸಲಕರಣೆಗಳ ಅವಶ್ಯಕತೆ ಇದೆಯಾ, ಮತ್ತೆ ಅವ್ರಿಗೆ UDI card ಆಗಿರ್ಬೋದು, ಈ ರೀತಿಯ ಒಂದು ಸೌಲಭ್ಯಗಳನ್ನು ಸಿಗಬೇಕಾಗಿದೆ. ಆ ಸೌಲಭ್ಯಗಳನ್ನು ಕೊಡಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ನಮ್ಮ ಟೀಮ್ ಅವರು ಮಾಡ್ತಿದ್ದಾರೆ.
ಹಾಗಾಗಿ ಅವರಿಗೆ ಒಂದು ಸಹಕಾರ ಕೊಡಿ. ಸಹಕಾರ ಕೊಡೋ ಜೊತೆಗೆ ನೀವು ಕೊಟ್ಟಂತಹ ಸಾಧನೆಗಳನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಬಿಟ್ಟು ಹೇಳ್ತಾ, ಬಹುಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು ಕೂಡ ಆಗಮಿಸ್ತೀನಿ ಅಂತ ಹೇಳಿದ್ರು. ಬಟ್ ಅವರು ಕಾರ್ಯನಿಮಿತ್ತ ಬರ್ತಿ ಲೇಟ್ ಆಗುತ್ತೆ ಅನ್ನೋ ಒಂದು ನಿಟ್ಟಲ್ಲಿ, ಮತ್ತೆ ನಮ್ಮ ಅದು ಬಹುಮುಖ್ಯವಾಗಿ CEO madam ಕೂಡ ಬರ್ತೀನಿ ಅಂತ ಹೇಳಿದ್ರು. ಬಟ್ ಇಯರ್ ಎಂಡ್ ಇರೋದ್ರಿಂದ ಅವರು ಕೂಡ.
ಇಂದು ನಮ್ಮ ಆನೇಕಲ್ ತಾಲೂಕಿನ ವ್ಯಾಪ್ತಿಯ 28 ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಏನು ನಮ್ಮ ವಿಶೇಷ ಚೇತನರು ಮತ್ತು ಹಿರಿಯ ನಾಗರಿಕರು ಮತ್ತು ಯಾರಿದ್ದರು ಅವರಿಗೆ ಅವಶ್ಯಕತೆ ಇದ್ದಂತಹ ಸಾಧನ ಸಲಕರಣೆಗಳ ಬಗ್ಗೆ ಒಂದು ಕಳೆದ ಒಂದು 6 ತಿಂಗಳಿಂದ ಒಂದು ಸಮೀಕ್ಷೆ ಮಾಡಿ ಅವರಿಗೆ ಅಗತ್ಯವಿದ್ದಂತಹ ಸಾಧನ ಸಲಕರಣೆಗಳನ್ನು ನಮ್ಮ ಅಲಿಮ್ಕೋ ಸಂಸ್ಥೆಯಿಂದ ಹಾಗೆಯೇ ನಮ್ಮ ಇಂಡಸ್ಟ್ರೀಸ್ ಆ್ಯಂಡ್ ಕಾಮರ್ಸ್ ಡಿಪಾರ್ಟ್ಮೆಂಟಿಂದ ಏನು ಟೈಲರಿಂಗ್ ಮಿಷಿನ್ 136 ಮಂದಿ ಹಿರಿಯ ನಾಗರಿಕರಿಗೆ ಇವತ್ತು ಏನು ಸಾಧನ ಸಲಕರಣೆಗಳನ್ನು ಜಸ್ಟ್ ನೀಡಿದ್ದೀವಿ. ಹಾಗೆಯೇ 120 ಏನು ವಿಶೇಷ ಚೇತನರು ಯಾರಿದ್ದರು ಅವರಿಗೆ ಅವಶ್ಯಕತೆ ಇದ್ದಂತಹ ಯಾವುದು ವೀಲ್ ಚೇರ್ ಆಗಿರ್ಬೋದು, ಅದು ಮತ್ತು ಏನು ಬ್ಯಾಟ್ರಿ ಆಪ್ರೇಟೆಡ್ ವೆಹಿಕಲ್ ಆಗಿರ್ಬೋದು, ಆ ಥರನೇ ಅವ್ರಿಗೇನು ಆ ಬೆಲ್ಟ್ ಆಗಿರ್ಬೋದು ಅಥವಾ ಹಿಯರಿಂಗ್ ಏಡ್ ಆಗಿರ್ಬೋದು, ಅವ್ರಿಗೇನು ಅವಶ್ಯಕತೆ ಇದೆಯೋ ಅಂತಹ 120 ಮಕ್ಕಳಿಗೆ ಅಥವಾ 121 ಮಂದಿಗೆ ಆ ಸಾಧನ ಸಲಕರಣೆಗಳು ನೀಡಿದ್ವಿ. ಹಾಗೆಯೇ ನಮ್ಮ ಜಿಲ್ಲಾ ಪಂಚಾಯಿತಿಯ ಇಂಡಸ್ಟ್ರೀಸ್ ಮತ್ತು ಕಾಮರ್ಸಿಂದ ಆ ವಿಶೇಷ ಚೇತನರು ಅವರು ಸ್ವಾವಲಂಬನೆಯಾಗಿ ಅವ್ರ ಕಾಲ ಮೇಲೆ ನಿಂತ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ 40 ಜನಕ್ಕೆ ಇಂದು ಸಾಂಕೇತಿಕವಾಗಿ ಆ ಮಿಷಿನ್ ಆಪರೇಟೆಡ್ ಟೈಲರಿಂಗ್ ಮಿಷಿನನ್ನು ನೀಡೋದ್ರ ಮುಖಾಂತರ ಅವರು ಕೂಡ ಸಹ ನಮ್ಮಂತೆ ಏನಾಗಬೇಕು, ಒಂದು ಏನೋ ಯಾವುದೇ ರೀತಿಯ ಒಂದು ಇದರಿಂದ ಆಚೆ ಬಂದು ಸ್ವಾವಲಂಬನೆ ಜೀವನ ನಡೆಸಬೇಕು ಅನ್ನೋ ನಿಟ್ಟಲ್ಲಿ ಇವತ್ತು ಒಂದು ಅತ್ಯಂತ ಅತ್ಯಂತ ಒಂದು ಪ್ರಮುಖವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಮಾನ್ಯ ಶಾಸಕರು ಮತ್ತು ಮಾನ್ಯ CEO madam ಅವರು ಕೂಡ ಬರಬೇಕಾಗಿತ್ತು, ಬಟ್ ಅವರ ಬಿಜಿ ಶೆಡ್ಯೂಲಲ್ಲಿ ಬಂದಿಲ್ಲ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಏನು ಈ ಕಾರ್ಯಕ್ರಮಕ್ಕೆ ಶ್ರಮಿಸಿದಂಥ ಎಲ್ಲ ನನ್ನ VRWS ಮತ್ತು MRW plus Alimco ಸಂಸ್ಥೆ ಮತ್ತು ಇಂಡಸ್ಟ್ರೀಸ್ ಆ್ಯಂಡ್ ಕಾಮರ್ಸು ಅಂಡ ಇಷ್ಟು ಮಟ್ಟಿಗೆ ಅಚ್ಚುಕಟ್ಟಾಗಿ ನೆರವೇರಿಸಿದಂತಹ ಒಂದು ಏನು ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯತಿ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. Thank you.
Anekal ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಿಂದ ಏನು ವಿಶೇಷ ಚೇತನರು ಮತ್ತು ಹಿರಿಯ ನಾಗರಿಕರಿಗೆ ನಮ್ಮ ಸುರಗಜಕ್ಕನಹಳ್ಳಿ ಪಂಚಾಯಿತಿಯ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಒಂದು ವ್ಯಾಪ್ತಿಯಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಾವೆಲ್ಲ ಪೂರ್ವಭಾವಿ ಯೋಜನೆ ಹಾಕ್ಕೊಂಡಿದ್ವಿ. ಹಾಗಾಗಿ ನಮ್ಮ MSW ನಮ್ಮ ಕುಮಾರ್ ಸರ್ ಅವರು ಮತ್ತು ನಮ್ಮ ಭೈರಾರೆಡ್ಡಿ ಅವರು ಸಾಕಷ್ಟು ಒಂದು 15 ದಿನಗಳಿಂದ ತುಂಬ ಶ್ರಮಪಟ್ಟು ಇದನ್ನೆಲ್ಲ ಒಗ್ಗೂಡಿಸಿ ಸುಮಾರು 3 ಕಂಟೈನರ್ ಸಲಕರಣೆಗಳು, ಏನು ಅವರಿಗೆ ವಿಶೇಷ ಚೇತನರಿಗೆ ಬೇಕಾಗಿರೋಂಥ ಸಲಕರಣೆಗಳು ಮತ್ತು ಹಿರಿಯ ನಾಗರಿಕರಿಗೆ ಸೊಂಟದ ಬೆಲ್ಟು, ಕೈ ಬೆಲ್ಟು ಮತ್ತು ಅವ್ರಿಗೆ ಊರುಗೋಲು ಅಂದರೆ ಸ್ಟಿಕ್ಕು, ಇದೆಲ್ಲದನ್ನು ಒದಗಿಸ್ಕೊಡೋದಕ್ಕೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಾವೆಲ್ಲ ಇದು ಮಾಡಿದಾಗ ಆಮೇಲೆ ಮತ್ತು ನಮ್ಮ EO ಸಾಹೇಬರು ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ, ಇಲ್ಲ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯತಿಯಲ್ಲೇ ನಾನು ಮೊಟ್ಟ ಮೊದಲನೇ ಬಾರಿಗೆ ಇಲ್ಲಿ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿರೋದ್ರಿಂದ ಇಲ್ಲೇ ಮಾಡೋಣ ಅಂತ ಒಂದು ಪೂರ್ವಭಾವಿ ಒಂದು ಮಾಡ್ಕೊಂಡಿದ್ವಿ.
ಮೇಡಮ್ ಬನ್ನಿ, ಆಶಾ ಕಾರ್ಯಕರ್ತರು ಬನ್ನಿ ವೇದಿಕೆ ಮೇಲೆ.
ಅದ್ರ ಪ್ರಯುಕ್ತ ಇಲ್ಲೇನು ಒಂದು ಇದನ್ನು ಯೋಜನೆ ಮಾಡಿದ್ವಿ. ಹಾಗಾಗಿ ಎಲ್ಲರೂ ಇದರಲ್ಲಿ ಅನೇಕ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಎಲ್ಲರೂ ಹಿರಿಯರ ನಾಗರಿಕರನ್ನ ಮತ್ತು ನನ್ನ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳನ್ನ ಒಟ್ಟುಗೂಡಿಸ್ಕೊಂಡು ಈ ಕಾರ್ಯಕ್ರಮವನ್ನು ಈ ದಿನ ಆಯೋಜಿಸಿದ್ವಿ.
ಸರ್
ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಜನಪ್ರಿಯ ಶಾಸಕರು ಬಿ ಶಿವಣ್ಣನವರು ಬರಬೇಕಾಗಿತ್ತು. ಅವರ ಮಗನ ಮದುವೆ ಕಾರ್ಯಕ್ರಮ ಇರೋದ್ರಿಂದ ಅವರು ವೆಡ್ಡಿಂಗ್ ಕಾರ್ಡ್ ಹಂಚೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ.
ಮೇಡಮ್, ಆಶಾ ಕಾರ್ಯಕರ್ತರು ಆರ್ ಭಾರತಿ, ರಾಧಮ್ಮ.
ವೆಡ್ಡಿಂಗ್ ಕಾರ್ಡ್ ಹಂಚೋದ್ರಲ್ಲಿ ಬ್ಯುಸಿಯಾಗಿದ್ದರು, ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಅವ್ರಿಗೂ ಧನ್ಯವಾದ ಹೇಳ್ತಾ, ಮತ್ತು ನಮ್ಮ CO madam ಬರಬೇಕಾಗಿತ್ತು ಲತಾ ಕುಮಾರಿ ಅವರು, ಅವ್ರಿಗೂ ಧನ್ಯವಾದ ಹೇಳ್ತಾ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದ ಇಲ್ಲೆಲ್ಲ ನಾಗರಿಕರಿಗೂ.
ತಾವು ಬಂದ್ಮೇಲೆ ಸಾಕಷ್ಟು ಅಭಿವೃದ್ಧಿ ಕಡೆ ಕಾಣ್ತಾ ಇದೆ ಸರ್ ಸುರಗಜಕ್ಕನಹಳ್ಳಿ ಪಂಚಾಯತ್. ಏನ್
ಸರ್, ಏನು ಸಾಧನೆ ಅಂತಂದರೆ ಇಲ್ಲಿ ಒಬ್ಬ ಮನುಷ್ಯ ಒಬ್ಬ ಅಧಿಕಾರ ಸಿಗೋದು ಅದು ಎಲ್ಲರ ಒಂದು ಇಚ್ಛೆ. ಏನು ನನಗೆ ಶ್ರೀನಿವಾಸಕೋಟೆ ಗ್ರಾಮದಿಂದ ಜನ ಆಶೀರ್ವಾದ ಮಾಡಿ ಕಳಿಸಿ ಅವರೆಲ್ಲ ಆಶೀರ್ವಾದದಿಂದ ನಾನು ಇಲ್ಲಿ ಮೆಂಬರಾಗಿ ಆಯ್ಕೆ ಮಾಡ್ಕೊಂಬಂದೆ. ಆಯ್ಕೆ ಮಾಡ್ಕೊಂಡು ಬಂದಿಂದ ಏನಾದರೂ ಒಂದು ವಿಶೇಷ ಕಾರ್ಯಕ್ರಮ ಮಾಡಿಕೊಂಡೇ ಬಂದೆ ನನ್ನ ಕೈಲಾದಷ್ಟು. ಬಟ್ಟು ನಾನೊಬ್ಬ ಸದಸ್ಯನಾಗಿ ಏನೂ ಮಾಡೋಕ್ಕಾಗಿದ್ದಿರಲಿಲ್ಲ. ಈಗ ಅಧ್ಯಕ್ಷ ಸ್ಥಾನ ತಾವೆಲ್ಲ ಸೇರಿ ಈ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯ ಹಾಗೂ ನನ್ನ ಮೀಡಿಯಾ ಮಿತ್ರರೆಲ್ಲ ಸೇರಿ ನನ್ನನ್ನು ಅಧ್ಯಕ್ಷ ಸ್ಥಾನ ಕೂರಿಸಿದ್ದೀರಾ. ಅಲ್ಲಿ ನನ್ನ ಕೆಲಸ ಏನಿದೆ ಅಂತ ಫಸ್ಟ್ ಅರ್ಥಕೊಂಡು ಒಳ್ಳೆ ಕಾರ್ಯಕ್ರಮ ಕೊಡೋಣ. ಅದು ಮೊದಲಿಗೆ ಒಂದು ಮಕ್ಕಳ ಮತ್ತು ವಿಶೇಷ ಚೇತನರ ಒಂದು ಗ್ರಾಮ ಸಭೆಯನ್ನು ಮೊಟ್ಟ ಮೊದಲನೇ ಬಾರಿಗೆ ಮಾಡಿದೆ, ಅದರಲ್ಲಿ ಯಶಸ್ವಿ ಆಯಿತು. ಈ ಥರ ಯಾವುದಾದ್ರೂ ಒಂದು ವಿಶೇಷವಾದ ಕಾರ್ಯಕ್ರಮ ಮಾಡೋಣ ಅಂತ ನಾವೆಲ್ಲ ಚರ್ಚೆ ಮಾಡಿದಾಗ ನನಗೆ ಒಳ್ಳೆ PDO Ramesh ಅವರು ಅಂತ ಒಳ್ಳೆ PDO ಸಿಕ್ಕಿದ್ರು, ಮತ್ತು ಸುಬ್ರಹ್ಮಣ್ಯ ಸರ್ ಅಂತ ಕಾರ್ಯದರ್ಶಿಗಳು ಸಿಕ್ಕಿದ್ರು. ಮತ್ತು ಎಲ್ಲ ಟೀಮನ್ನು ಒಗ್ಗೂಡಿಸ್ಕೊಂಡು ನನ್ನ 19-20 ಜನ ಸದಸ್ಯರುಗಳನ್ನ ಒಗ್ಗೂಡಿಸ್ಕೊಂಡು ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ನಮ್ಮ CK ಚಿನ್ನಪ್ಪನವ್ರು ಇರ್ಬೋದು, ನಮ್ಮ APMC ಮಾದೇವಣ್ಣವ್ರು ಇರ್ಬೋದು, ನಮ್ಮ ಬಾಡ್ರಳ್ಳಿ ಲೋಕೇಶ್ ಅಣ್ಣವ್ರು ಇರ್ಬೋದು, ನಮ್ಮ ರಘು ಅಣ್ಣವ್ರು ಇರ್ಬೋದು, ಇವರೆಲ್ಲರ ಒಂದು ಇದರಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ಈ ಪಂಚಾಯಿತಿಯಲ್ಲಿ ಏನು ಮಾಡ್ಬೋದು ಅಂತ ಚರ್ಚೆ ಮಾಡಿದಾಗ ಈ ಥರ ಈ ಥರ ಈ ಥರ ಕಾರ್ಯಕ್ರಮಗಳು ಮಾಡ್ಬೋದು ಅಂತ ಅವರು ಸಲಹೆ ಸೂಚನೆಗಳನ್ನ ತೆಗೆದುಕೊಂಡು ನಾನು ಇವತ್ತು ಈ ಕಾರ್ಯಕ್ರಮ ಮಾಡೋದಕ್ಕೆ ನನ್ನ ಇವರು MSW ಅವರು ಮತ್ತು VRW ಅವರು ಇವರೆಲ್ಲ ಸೇರಿಕೊಂಡು ಇದೊಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ವಿ. ಮೊದಲನೇ ಬಾರಿಗೆ ಈ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಲಿ ಇನ್ನೂ ಅತಿ ಹೆಚ್ಚಿನ ಏನು ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಏನು ಕೆಲಸಗಳು ಬಾಕಿ ಇದೆ, ಏನು ಮಾಡಿದ್ರೆ ಒಳ್ಳೆ ಹೆಸರು ಬರುತ್ತೆ, ಆಮೇಲೆ ಜನನೂ ಮೆಚ್ಚಂಥ ಕೆಲಸ ಮಾಡಬೇಕು ಮುಂದಿನ ದಿನಗಳಲ್ಲಿ ಅಂತ ನಾನೊಂದು ಯೋಜನೆ ಹಾಕ್ಕೊಂಡಿದ್ದೀನಿ ಸರ್.
ಸರ್, ಮುಂದೆ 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 ಯೋಜನೆಗಳೇನು ಸರ್? ಸಾಕಷ್ಟು.
ಮುಂದಿನ ಯೋಜನೆಗಳು, ನಾನು ಒಂದು ಕೆಲವು ಗ್ರಾಮಗಳಲ್ಲಿ ಒಳಚರಂಡಿ ವ್ಯವಸ್ಥೆ ಇಲ್ಲ. ಫಸ್ಟು ಯಾವ ಗ್ರಾಮದಲ್ಲಿ ಒಳಚರಂಡಿ ವ್ಯವಸ್ಥೆ ಇಲ್ಲ ಆ ಗ್ರಾಮಕ್ಕೆ ವಿಶೇಷ ಒತ್ತು ಕೊಟ್ಟು ಒಳಚರಂಡಿ ಕಾಮಗಾರಿಗಳನ್ನು ಮಾಡಬೇಕು ಅನ್ನೋದು ಒಂದು. ಎರಡನೇದಾಗಿ ನಮ್ಮ ಗ್ರಾಮ ಪಂಚಾಯಿತಿ ಎಲ್ಲ ವ್ಯಾಪ್ತಿಯಲ್ಲಿ ಈಗಾಗಲೇ ಬೆಂಗಳೂರು ನಗರದ ಅತ್ಯಂತ ಕಳ್ಳತನಗಳು ಮತ್ತು ಅಹಿತಕರ ಘಟನೆಗಳು, ಬೇರೆ ಚಟುವಟಿಕೆಗಳು ತುಂಬ ಆಗಿದೆ. ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅದು ಆಗಬಾರ್ದು ಅಂತ ಒಂದೇ ನಿಟ್ಟಿನಿಂದ ನಾನು ಎಲ್ಲ ಗ್ರಾಮ ಪಂಚಾಯಿತಿಯ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಹಳ್ಳಿಗಳಿಗೂ CC camera ಅಳವಡಿಕೆ ಮಾಡಬೇಕು ಅನ್ನೋದು ಒಂದು ಮೊದಲನೇ ಆದ್ಯತೆ. ಎರಡನೇದು, ಕುಡಿಯೋ ನೀರಿಗೆ ತುಂಬ ತೊಂದರೆ ಆಗಿತ್ತು. ಈಗ ಜಲಜೀವನವರು ಸರಿಯಾದ ವ್ಯವಸ್ಥಿತವಾಗಿ ಕಾಮಗಾರಿ ಮಾಡ್ತಾಯಿಲ್ಲ. ಅವ್ರನ್ನ ಒಂದು ಮೀಟಿಂಗ್ ಕರೆದು ಅವರಿಗೆ ಕೆಲವು ಸೂಚನೆಗಳನ್ನ ಕೊಟ್ಟು ಕುಡಿಯೋ ನೀರು ಅತಿ ಶೀಘ್ರದಲ್ಲಿ ಎಲ್ಲ ಊರಲ್ಲಿ ತಲುಪಬೇಕು ಅನ್ನೋ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ. ಸಾಕಷ್ಟು ಕಾರ್ಯಕ್ರಮಗಳು, ಸ್ವಚ್ಛತೆಗೆ ಮೊದಲ ಆದ್ಯತೆ. ಈಗಾಗಲೇ ಒಂದು ಗಾಡಿ ತಗೊಂಡಿದ್ವಿ. ಈಗ ನಾವು ಬಂದಮೇಲೆ ಈಗ ಒಂದು ಯಾವುದೋ ಒಂದು ವಿಶೇಷವಾದ ಒಂದು ಕಂಪ್ನಿಯಿಂದ ಫ್ರೀಯಾಗಿ ಸ್ಪಾನ್ಸರ್ ಮಾಡ್ತಾಯಿದ್ದಾರೆ ಒಂದು ದೊಡ್ಡ ಗಾಡಿ, ಏನು ಕಸದ ಗಾಡಿನ. ಹಾಗಾಗಿ ನಮ್ಮ ಇಡೀ ಗ್ರಾಮ ಪಂಚಾಯತಿನ ಕಸ ಮುಕ್ತ ಗ್ರಾಮಗಳನ್ನಾಗಿ ಮಾಡಬೇಕು ಅನ್ನೋದು ನನ್ನ ಆದ್ಯತೆ ಸರ್.
ಸರ್, ಮುಂದಿನ ಅವಧಿಯಲ್ಲಿದ್ದಂಥ ಅಧ್ಯಕ್ಷರು ಮತ್ತು PDO ಸಿಬ್ಬಂದಿ ವರ್ಗ ಅವ್ಯವಹಾರ ಮಾಡಿದ್ರು, ಅದ್ರ ಬಗ್ಗೆ ಯಾವ ರೀತಿ ಕ್ರಮ ತಗೊಂಡಿದ್ರಿ?
ಸರ್, ಅದ್ರ ಬಗ್ಗೆ ಈಗಾಗಲೇ ತನಿಖೆ ನಡೀತಾ ಇದೆ. ಅದ್ರ ಬಗ್ಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಅದು ಅಧಿಕಾರಿಗಳ ತನಿಖೆ ಅವಧಿಯಲ್ಲಿದೆ. ಏನು ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿದರೆ ಅದನ್ನು ಮುಟ್ಕೊಳ್ಳೋಕೆ ಪಂಚಾಯತಿ ಇದಕ್ಕೆ ವ್ಯಾಪ್ತಿಗೆ ಮತ್ತೆ ಮುಟ್ಗೋಳು ಹಾಕ್ಕೊಂಡು ಅದೇನಾಗಿದೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ ಸರ್.
ನೀವು ಬಂದ ನಂತರ ಈ ತರ ಜನಪರ ಈ ತರ ಸೌಲಭ್ಯಗಳ ವಿತರಣೆ ಮಾಡ್ತಾ ಇದ್ದೀರಾ?
ಖಂಡಿತ ಸರ್. ಈಗ ಮನುಷ್ಯ ಏನಂತಂದರೆ ಏನಾದರೂ ಸಾಧನೆ ಮಾಡಬೇಕು. ಈಗ ತಾವೆಲ್ಲ ಏನಾದರೂ ಬಂದು ಒಂದು ಕಾರ್ಯಕ್ರಮದಲ್ಲಿ ಕೇಳ್ತಾ ಇರ್ತೀರಾ, ಸರ್ ಮುಂದೆ ಏನು ಮಾಡ್ತೀರಾ ಏನು ಮಾಡ್ತೀರಾ ಅಂತ. ನಾವೇನೋ ಬಾಯಿ ಮಾತಿಗೆ ಏನೋ ಹೇಳ್ಬಿಟ್ರೆ ಅದು ಸುಮ್ಮನೆ ವರದಿ ಆಗೋದಲ್ಲ. ಏನಾದರೂ ಈಗ ಆಶ್ವಾಸನೆ ಕೊಟ್ಟ ಮೇಲೆ ಅದನ್ನು ಮಾಡಬೇಕು ಅನ್ನೋದೇ ನಮ್ಮ ಗುರಿ. ಈಗ ನಾನು ಮೊದಲನೇ ಬಂದ ತಕ್ಷಣ ಅಂದ್ರೆ ಏನಾದರೂ ಒಂದೇ ಒಳ್ಳೆ ಕಾರ್ಯಕ್ರಮ ಈ ಎಲ್ಲ ಪಂಚಾಯತಿಗಳನ್ನ ಒಟ್ಟುಗೂಡಿಸಿ ಅವ್ರಿಗೆ ಇಲ್ಲಿ ಒಂದು ವಿಶೇಷ ಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಈ ಸಲಕರಣೆಗಳು ಒದಗಿಸ್ಕೊಡೋದಕ್ಕೆ ಒಂದು ಮೊದಲನೇ ಕಾರ್ಯಕ್ರಮ ನಿಮ್ಮ ಮುಖಾಂತರ ಆಗಿದೆ. ನಾನು ಅದು ತುಂಬ ಸಂತೋಷ ಪಡ್ತೀನಿ. ಆಮೇಲೆ ಇನ್ನೊಂದು ವಿಶೇಷವಾಗಿ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಮಾಡಬೇಕಾಗಿತ್ತು. ಯಾಕಂದರೆ ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅದನ್ನು ಯಾರೂ ಮಾಡ್ತಾ ಇರಲಿಲ್ಲ. ಯಾಕಂದರೆ ಮಹಿಳೆಯರಿಗೆ ಒಂದು ಸ್ಥಾನಮಾನ, ಮಹಿಳೆ ತಾಯಿ, ಅಕ್ಕ ಆಗಿ, ತಾಯಿಯಾಗಿ, ತಂಗಿಯಾಗಿ ನಮ್ಮೆಲ್ರಿಗೂ ಸ್ಫೂರ್ತಿದಾಯಕ ಆಗಿರೋಂಥ ಒಂದು ಮಹಿಳೆನ ನಾವು ಗುರುತಿಸಿ ಅವ್ರನ್ನ ಸ್ವಾವಲಂಬಿಗಳಾಗಿ ಅವ್ರಿಗೆ ಒಂದು ಸನ್ಮಾನ, ಒಂದು ಸತ್ಕಾರ ಮಾಡೋದಕ್ಕೆ ಅವ್ರನ್ನ ಗುರುತಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ನಾನು ಸೂಲ್ಗಿತ್ತಿ ಕೆಲಸ ಮಾಡಿದಂಥವ್ರನ್ನ ಆ ತಾಯಂದ್ರನ್ನು ಕರೆದು ಇವತ್ತು ಈ ವೇದಿಕೆಯಲ್ಲಿ ಸನ್ಮಾನ ಮಾಡಿದ್ದೀನಿ. ಈ ಮಹಿಳಾ ಕಾರ್ಯಕ್ರಮದಲ್ಲಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಬಯಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಚೆನ್ನಾಗಿ ಜೈ ಕರ್ನಾಟಕ ಮಾತೆ.
ಇವತ್ತಿನ ದಿವಸ ನಮ್ಮ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ನಮ್ಮ 28 ಗ್ರಾಮ ಪಂಚಾಯಿತಿ ಮತ್ತು ಪುರಸಭೆಗಳನ್ನೊಳಗೊಂಡಂತೆ ಈ ನಮ್ಮ ವಿಶೇಷ ಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಸಾಧನ ಸಲಕರಣೆಗಳನ್ನ ವಿತರಣೆ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ವಿ. ಈ ಸಾಧನ ಸಲಕರಣೆಗಳನ್ನ ಕೊಡಿಸೋದಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ VRWಗಳು, ಅದೇ ರೀತಿ ನಗರ ಪುರಸಭೆ ವ್ಯಾಪ್ತಿಯಲ್ಲಿ ನಮ್ಮ ನಗರ ಪುನರ್ವಸತಿ ಕಾರ್ಯಕರ್ತರು ಎಲ್ಲರೂ ಸಹ ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಫಲಾನುಭವಿಗಳಿಗೆ ಯಾರ್ಯಾರಿಗೆ ಏನೇನು ಸಾಧನ ಸಲಕರಣೆಗಳ ಅವಶ್ಯಕತೆ ಇದೆಯೋ ಅದನ್ನೆಲ್ಲ ಪಟ್ಟಿ ಮಾಡಿ ನಮಗೆ ತಂದುಕೊಟ್ಟಂಥ ಸಮಯದಲ್ಲಿ ನಾವು ಅಲಿಮ್ಕೋ ಅವರ ಮೊರೆ ಹೋಗಿ ಈ ಥರ ನಮಗೆ ಸಾಧನ ಸಲಕರಣೆಗಳು ಬೇಕು ಅಂತೇಳಿ ಕೇಳಿದಾಗ ಅವರು ಎಲ್ಲರಿಗೂ ಸಹ ಯಾವ್ಯಾವ ರೀತಿ ಸಾಧನ ಸಲಕರಣೆಗಳು ಬೇಕಾಗಿದೆಯೋ, ಕೆಲವರಿಗೆ ಮೋಟ್ರೈಸರ್ ಟ್ರೈಸೈಕಲ್ ಆಗಿರ್ಬೋದು, ವಾಕಿಂಗ್ ಸ್ಟಿಕ್ಸ್ ಆಗಿರ್ಬೋದು, ನಮಗೆ ಊರುಗೋಲುಗಳಾಗಿರ್ಬೋದು ಮತ್ತು ಶ್ರವಣ ಸಾಧನ, ಈ ಎಲ್ಲ ಸಾಧನ ಸಲಕರಣೆಗಳನ್ನ ನಮ್ಮ ಅಲಿಮ್ಕೋ ಸಂಸ್ಥೆ ವತಿಯಿಂದ ಒದಗಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ವಿಶೇಷ ಚೇತನರು ಸ್ವಾವಲಂಬಿಗಳಾಗಬೇಕು, ಅವರ ಸ್ವಂತ ದುಡಿಮೆಯಿಂದ ಅವರ ಜೀವನ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆ ವತಿಯಿಂದ ಹೊಲಿಗೆ ಯಂತ್ರವನ್ನು ಸಹ ಕೊಟ್ಟು ನಮ್ಮ ವಿಶೇಷ ಚೇತನರನ್ನು ಪ್ರೋತ್ಸಾಹಿಸಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನಮಗೆ ಸಾಥ್ ಕೊಟ್ಟಂಥ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ನಮ್ಮ ಜಿಲ್ಲಾ ವಿಕಲಚೇತನ ಕಲ್ಯಾಣಾಧಿಕಾರಿಗಳು ಮತ್ತು ನಮ್ಮ ಸುರಗಜಕ್ಕನಹಳ್ಳಿ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಈ ಮುಖೇನ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ ಎಲ್ಲ ಸೌಲಭ್ಯಗಳನ್ನ ನಮ್ಮ ವಿಶೇಷ ಚೇತನರು ಸದುಪಯೋಗ ಪಡ್ಕೊಬೇಕು. ಇನ್ನು ಮುಂದೆ ಯಾರಿಗಾದರೂ ಈ ಉಪಯೋಗಗಳು ಬೇಕಿದ್ದಲ್ಲಿ ನಮ್ಮ VRWs ಮತ್ತು URWs ಮತ್ತು ತಾಲೂಕು ಮಟ್ಟದಲ್ಲಿ ನಮ್ಮನ್ನು ಸಹ ಒಂದು ಕರೆ ಮಾಡಿ ಕೇಳ್ಕೊಂಡು ಉಪಯೋಗ ಪಡ್ಕೊಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.